ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಅಂಗೀಕಾರ ಆಗೋದಕ್ಕಿಂತ ಒಂದಿನ ಮುಂಚಿತವಾಗಿ ಅಂತಿಮವಾಗಿ ಭಾಷಣ ಮಾಡಿದ್ದಾರೆ. ಎಲ್ಲಿ? ಎಲ್ರಿ? ಏಯ್, ಪಾರ್ಲಿಮೆಂಟ್ ಅಲ್ಲ, ಸಂವಿಧಾನ ರಚನಾ ಸಭೆಯಲ್ಲಿ 1949 ನವೆಂಬರ್ 25ನೇ ತಾರೀಕು ಬರೆದಿಟ್ಕೊಳ್ಳಿ. 1949 ಜನವರಿ 25ನೇ ತಾರೀಕು. ಭಾಳ ಜನ ಓದಿರೋದಿಲ್ಲ, ಅವ್ರ ಭಾಷಣ ಓದಬೇಕು ಎಲ್ಲ. ಅಂತಿಮವಾದಂಥ ಭಾಷಣ, ಕೊನೇ ಭಾಷಣ ಅದು. ಸಂವಿಧಾನ 26ನೇ ತಾರೀಕು ಅಂಗೀಕಾರ ಆಗುತ್ತೆ, 25ನೇ ತಾರೀಕು ಭಾಷಣ ಮಾಡೋರು. ಅವತ್ತೇ ಎಚ್ಚರಿಕೆ ಕೊಟ್ಟಿದ್ದಾರೆ ನಮಗೆ ಈ ದೇಶಕ್ಕೆ. ನಮಗೆ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದೆ, ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದೆ, ಆದರೆ ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಒಬ್ಬ ವ್ಯಕ್ತಿ ಒಂದು ಮತ ಒಂದು ಬೆಲೆ ಅದಕ್ಕೆ ಅಲ್ವಾ? ಇವ್ರು ಯಾರೋ ಬರ್ಕೊಂಡಿದ್ರು ಪಾಪ, ನಮ್ಮ ಮತ ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು, my vote my right ಅಲ್ವಾ? ಅವ್ರಿಗೆ ಬಹುಮಾನ ಕೂಡ ಬಂದಿದೆ. ಈ ಚಲನೆ ಸಿಕ್ಕಬೇಕಾದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಭೆಯಲ್ಲಿ ಭಾಷಣ ಮಾಡ್ತಾ ಹೇಳ್ತಾರೆ, ನಮಗೆ ಸ್ವಾತಂತ್ರ್ಯ ಬಂದಿದೆ, ಈ ಸ್ವಾತಂತ್ರ್ಯ ಯಶಸ್ವಿ ಆಗಬೇಕಾದ್ರೆ ಆರ್ಥಿಕ ಸಾಮಾಜಿಕ ಶಕ್ತಿ ಬಂದಾಗ ಮಾತ್ರ ಸಾಧ್ಯ. ಇಲ್ಲದೆ ಹೋದರೆ ಈ ಅಸಮಾನತೆ ಇದೆಯಲ್ಲ, ಅವ್ರು ಏನು ಅವ್ರದ್ದೇ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ 1950 ಜನವರಿ 26ನೇ ತಾರೀಕು ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಗೊತ್ತಾಯ್ತಲ್ಲ? ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ಅಂದರೆ ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ, ರಾಜಕೀಯ ಅಸಮಾನತೆ ಇದೆ, ಶೈಕ್ಷಣಿಕ ಅಸಮಾನತೆ ಇದೆ. ಇಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಈ ಅಸಮಾನತೆ ತಾರತಮ್ಯ ಇರ್ತಕ್ಕಂಥ ಸಮಾಜ ಎಲ್ಲಿವರೆಗೆ ಮುಂದುವರಿತಿದೆ ಅಲ್ಲಿವರೆಗೆ ಸಾಮಾಜಿಕ ನ್ಯಾಯ ಸಿಗಲ್ಲ.
ಸಮಾನತೆ ಬರಲ್ಲ, ಭ್ರಾತೃತ್ವ ಬರಲ್ಲ. ಬರ್ತದ? ಎಲ್ಲಿವರೆಗೆ ಅಸಮಾನತೆಯನ್ನು ತೊಲಗಿಸಲ್ಲ, ಅಸಮಾನತೆಯಿಂದ ನರಳತಕ್ಕಂಥ ಜನ ಇದ್ದಾರಲ್ಲ, ಆ ಜನರೇ ಸ್ವಾತಂತ್ರ್ಯದ ಸೌಧವನ್ನು ಧ್ವಂಸ ಮಾಡ್ತಾರೆ ಅಂತ ಹೇಳ್ತಾರೆ. ಗೊತ್ತಾಯ್ತಾ ಮಕ್ಕಳೇ? ನಿಮಗೆಲ್ಲ ಗೊತ್ತಾಗಿದೆಯಲ್ಲ? ಎಲ್ಲಿವರೆಗೆ ಅಸಮಾನತೆಯನ್ನು ತೊಡಗಿಸಲ್ಲ, ಅಸಮಾನತೆಯಿಂದ ಕೂಡಿರ್ತಕ್ಕಂಥ ಸಮಾಜ ಇರ್ತದೆ, ಆ ಸಮಾಜದಲ್ಲಿ ಸಮಾನತೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಸಮಾನತೆಯನ್ನು ತರಲೇಬೇಕು. ನಮ್ಮ ಸಂವಿಧಾನ ಏನು ಹೇಳ್ತದೆ? ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಇರಬೇಕಲ್ಲ. ನಾವೆಲ್ಲ ಮನುಷ್ಯರಲ್ವಾ? ಯಾವ್ದಾದ್ರು ಧರ್ಮ ನಮ್ಮ ದೇಶದಲ್ಲಿ ಬೇರೆಯವ್ರನ್ನ ದ್ವೇಷ ಮಾಡಿ ಅಂತ ಹೇಳ್ತದ? ಯಾವ್ದಾದ್ರು ಧರ್ಮ ಏನ್ರಿ ಸ್ವಾಮೀಜಿ? ಬೇರೆ ಜನರನ್ನ ದ್ವೇಷ ಮಾಡಿ, ದಲಿತರನ್ನ ದ್ವೇಷ ಮಾಡಿ, ಹಿಂದುಳಿದವ್ರನ್ನ ದ್ವೇಷ ಮಾಡಿ, ಅಲ್ಪಸಂಖ್ಯಾತರನ್ನ ದ್ವೇಷ ಮಾಡಿ, ಮಹಿಳೆಯರನ್ನ ದ್ವೇಷ ಮಾಡಿ, ಕಾರ್ಮಿಕರನ್ನ ದ್ವೇಷ ಮಾಡಿ, ರೈತರನ್ನ ದ್ವೇಷ ಮಾಡಿ ಅಂತ ಹೇಳ್ತದ? ಎಲ್ಲರನ್ನೂ ಪ್ರೀತಿಸಿ ಅಂತ ಹೇಳ್ತದೆ. ಮತ್ತೆ ಎಲ್ಲಿ ಪ್ರೀತಿಸೋದೇ ಇಲ್ಲ ನೀವು? ಅದಕ್ಕೆ ಇವನಾರವ ಇವನಾರವ ಅಂತ ಅನ್ನೋದು ವಚನ ಹೇಳೋದು, ಇವ ನಮ್ಮವ ನಮ್ಮವ ಅಂತ ಹೇಳೋದು, ಆಮೇಲೆ ನೀ ಯಾವ ಜಾತಿಯವನು ಅಂತ ಕೇಳೋದು. ಇದು ಹೋಗ್ಬೇಕಲ್ಲ, ಬದಲಾವಣೆ ಆಗ್ಬೇಕಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರಿಂದ ಮಾತ್ರ ಇಂಥ ಕಾನ್ಸ್ಟಿಟ್ಯೂಷನ್ ಕೊಡಲಿಕ್ಕೆ ಸಾಧ್ಯ. ಅದು ಅವರು ಹ್ಯಾಂಡ್ ರೈಟಿಂಗ್ನಲ್ಲಿ ಬರೆದಿದ್ದಾರೆ. ಅವತ್ತು ಸಂವಿಧಾನ ಅಂಗೀಕಾರ ಆಯ್ತಲ್ಲ, ಒಬ್ಬರು ಬಿಟ್ಟರೆ ಇನ್ನು ಬಾಕಿಯವರೆಲ್ಲ ಸೈನ್ ಹಾಕ್ತಾರೆ. ಅವ್ರ ಹೆಸರೇನೋ ಮರ್ತ್ಬಿಟ್ಟಿದ್ದೀನಿ, ಒಬ್ಬರು ಸೈನ್ ಹಾಕ್ತಿದ್ದವರು. 285 ಜನ ಇರ್ತಾರೆ. ಇಲ್ಲ ಇಲ್ಲ, ಅವನು ಯಾರೋ ಹೆಸರು ಮರ್ತ್ಬಿಟ್ಟಿದ್ದೀನಿ. ಅವನೇನು ಕಮ್ಯುನಿಸ್ಟ್ನವನಲ್ಲ, 285 ಜನ ಹಾಜರಿರ್ತಾರೆ. 280 ಜನ, 284 ಜನ ಸೈನ್ ಹಾಕ್ತಾರೆ. ಗೊತ್ತಾಯ್ತಾ? ಅಂದರೆ ಅಷ್ಟು ಮಟ್ಟಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಎಲ್ಲರೂ ಒಪ್ಕೊಳ್ಳೋ ರೀತಿಯಲ್ಲಿ ಮಾಡಿದ್ರು. ಟಿ.ಟಿ. ಕೃಷ್ಣಮಾಚಾರ್ ಅಂತ ಕೇಳಿದ್ದೀರಾ? ಟಿ.ಟಿ. ಕೃಷ್ಣಮಾಚಾರ್ ಅವರು ಬಹಳ ಹೊಗಳಿ ಭಾಷಣ ಮಾಡ್ತಾರೆ ಅಂಬೇಡ್ಕರ್ ಅವರಿಗೆ. ರಾಜೇಂದ್ರ ಪ್ರಸಾದ್ ಅಧ್ಯಕ್ಷರು, ಅವರು ಹೊಗಳಿ ಭಾಷಣ ಮಾಡ್ತಾರೆ ಅಂಬೇಡ್ಕರ್ಗೆ. ಮತ್ತೆ ಈ ನಮ್ಮ ಸಂವಿಧಾನ ವಿರೋಧಿಗಳಿದ್ದಾರಲ್ಲ, ಬಾಬಾ ಸಾಹೇಬ್ರದ್ದು ಪಾತ್ರ ಕಡಿಮೆ, ರಾವ್ದ ಪಾತ್ರ ಜಾಸ್ತಿ ಅಂತ ಹೇಳ್ತಾರಲ್ಲ, ಅದು ಸುಳ್ಳಲ್ವಾ? ಹೊಟ್ಟೆ ಕಿಚ್ಚಿನಿಂದ ಹೇಳೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತ ಜಾತಿನಲ್ಲಿ ಹುಟ್ಟಿ ಈ ಎತ್ತರಕ್ಕೆ ಬೆಳೆದ್ಬಿಟ್ನಲ್ಲ ಅನ್ನೋ ಹೊಟ್ಟೆ ಕಿಚ್ಚಿನಿಂದ ಹೇಳ್ತಾ ಇರೋದು. ಗೊತ್ತಾಯ್ತೇನ್ರಪ್ಪ? ಗೊತ್ತಾಯ್ತೇನೆ ವೇಣುಗೋಪಾಲ್? ನೀನು ಹಿಂದುಳಿದವರ ಸಂಘಟನೆಯಲ್ಲಿ ಇದೆಯಲ್ಲ, ಅದಕ್ಕೋಸ್ಕರ ನಿನ್ನ ಹೆಸರು ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ ಇದೆಯಲ್ಲ ಅಂತ. ಆ? ಆ. ನಿನಗನ್ನೇ ಆಗಿದೆ ಇಲ್ಲಿ. ನೀನು ಇದನ್ನೆಲ್ಲ ತಿಳ್ಕೊಂಡ್ರೆ ನೀನು ಮುಂದೆ ಮುಂದೆ ಬರೋಕ್ಕೆ ಅನುಕೂಲ ಆಗ್ತದೆ.